Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ. ನೋಡಿ, ಇದು ಇವತ್ತಿನ ರಂಗೋಲಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಇನ್ನು ಬೆಳಗ್ಗೆನೇ ನನ್ನ ಮನ್ ನನ್ನ ಮಗ ಮನೆ ತುಂಬ ಎಲ್ಲ ಹೆಂಗೆ ಹರಡ್ಕೊಂಡು ಕೂತಿದ್ದಾನೆ ನೋಡಿ. ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋಕ್ಕೇ ಸುಮಾರು ಹೊತ್ತಾಗುತ್ತೆ. ದಿನ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದ, ಅಷ್ಟೊತ್ತಿಗೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಆಗ್ತಾಯಿತ್ತು. ಇವತ್ತು ಬೇಗ ಎದ್ದಿದ್ದಾನೆ, ಮನೆ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ. ಒಂದತ್ರ ಕೂರಲ್ಲ, ಎಲ್ಲ ಆ ಕಡೆ ಈ ಕಡೆ ಚಲಾಪಿಲಿಯಾಗಿ ಹರಡ್ತಾ ಇರ್ತಾನೆ. ಹೊರ್ಗಡೆ ಒಂದು ಹತ್ತು ನಿಮಿಷ ಕಳ್ಸೋಣ ಅಂದರೆ ಹೊರ್ಗಡೆ ತುಂಬ ಚಳಿ ಇದೆ, ಅದಕ್ಕೋಸ್ಕರ ಕಳಿಸಿಲ್ಲ, ಒಳಗಡೆನೆ ಕೂರಿಸ್ಕೊಂಡಿದ್ದೀನಿ. ಕೆಲವರೆಲ್ಲ ಹೆಂಗೆ ಅಂತ ಅಂದರೆ ನಮ್ಮ ಹತ್ರ ಮಾತಾಡಲ್ಲ ಅಂದ್ಕೊಳ್ಳಿ, ನಾವು ಮಾತ್ರ ಅವ್ರ ಹತ್ರ ಮಾತಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ನಾವು ಹಿಂಗೆ ಅಂದರೆ ಒಬ್ರ ಹತ್ರ ಮಾತಾಡಲ್ಲ ಅಂತಂದರೆ ಅವ್ರ ಬಗ್ಗೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಡಿಸ್ಕಸ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಕೆಲವ್ರು ಹೆಂಗೆ ಅಂತಂದರೆ ನಮ್ಮ ಹತ್ರ ಮಾತಾಡಿಲ್ಲ ಅಂದರೂ ನಮ್ಮ ಬಗ್ಗೆ ವಿಷಯನ ಅಲ್ಲಿ ಇಲ್ಲಿ ಅವ್ರ ಹತ್ರ ಸ್ಪ್ರೆಡ್ ಮಾಡೋದು, ಮತ್ತು ನಮ್ಮನ್ನು ತುಂಬ ಅಬ್ಸರ್ವ್ ಮಾಡೋದು, ಯಾರ ಹತ್ರ ಮಾತಾಡ್ತಾರೆ, ಎಲ್ಲಿ ಹೋಗ್ತಾರೆ, ಏನು ಕೆಲಸ ಮಾಡ್ತಾರೆ ಅಂತ. ನಮ್ಮ ಪಾಡಿಗೆ ನಾವಿದ್ದರೂ ನಮ್ಮನ್ನು ಬದುಕೋಕೆ ಬಿಡಲ್ಲ, ಅವರು ಬದುಕೋದಿಲ್ಲ. ಅವ್ರಿಗಂತೂ ನೆಮ್ಮದಿ ಅನ್ನೋದೇ ಇರಲ್ಲ, ಅದಕ್ಕೋಸ್ಕರ ನಮಗೂ ನೆಮ್ಮದಿ ಇಲ್ದಂಗೆ ಮಾಡೋಕ್ಕೆ ಬರ್ತಾರೆ. ಪ್ರಪಂಚದಲ್ಲಿ ಅತಿ ಸುಲಭವಾದ ಕೆಲಸ ಅಂತಂದರೆ ಬೇರೆಯವ್ರ ಜೀವನದ ಬಗ್ಗೆ ಕಮೆಂಟ್ ಮಾಡೋದು. ಏನು ಅಂತಂದರೆ ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡು ಮಕ್ಕಳೇ ಆಗಿರ್ಬೋದು, ಅವ್ರವ್ರ ಜೀವನದಲ್ಲಿ ಅವ್ರದ್ದೇ ಆದಂಥ ಕಷ್ಟ, ನೋವು, ಸಂಕಟಗಳಿದ್ದೇ ಇರುತ್ತೆ. ಬಟ್ ಬೇರೆಯವ್ರಿಗೆ ನೋಡೋಕ್ಕೇ ಕಷ್ಟ, ಅದರಲ್ಲೂ ಬೇರೆಯವ್ರ ಹತ್ರ ಎಲ್ಲ ಹೋಗಿ ಡಿಸ್ಕಸ್ ಮಾಡೋದು. ಈ ಥರ ಜನಗಳು ಎಲ್ಲ ಕಡೆ ಇರ್ತಾರೆ ಅಲ್ವಾ? ಇಂಥವ್ರಿಗೆ ಹೆಂಗೆ ಅಂದರೆ ಬೆ ನಮ್ಮ ಬಗ್ಗೆ ಅಂದರೆ ಬೇರೆಯವ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ಇಂಥವ್ರಿಗೆಲ್ಲ ತಿಂದಿದ್ದೆಲ್ಲ ಅರಗೋದೇ ಇಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಸಮಾಜ ಅಂದಮೇಲೆ ಈ ಥರ ಜನಗಳು ಇದ್ದೇ ಇರ್ತಾರೆ. ಇಂಥವ್ರನ್ನೆಲ್ಲ ಬದಿಗಿಟ್ಟು ನಮ್ಮ ಕೆಲಸ ಏನಿದೆಯೋ ಅಷ್ಟು ನೋಡಬೇಕು. ಇಂಥವ್ರನ್ನೆಲ್ಲ ನಮ್ಮ ಮೈಂಡಿಂದ ತೆಗೆದಾಕ್ಬೇಕು. ಇಲ್ಲ ಅಂತಂದರೆ ನಾವು ನಮ್ಮ ಮನೆ, ಸಂಸಾರ, ಮಕ್ಕಳು, ಕೆಲಸ ಅಂತ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ. ಈ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರಲ್ಲ, ಹಂಗೆ ದೂರದಿಂದ ನೋಡೋರ್ಗೆ ಏನು ಗೊತ್ತು, ಅನುಭವಿಸ್ದವ್ರ ಕಷ್ಟ, ಅನುಭವಿಸ್ದವ್ರಿಗೆ ಅಷ್ಟೇ ಗೊತ್ತು. ಆದರೂ ಎಲ್ಲರ ಜೀವನದಲ್ಲಿ ಏನಾದರೂ ಒಂದು ನೋವು ಅಥವಾ ಕಹಿ ಘಟನೆ ಅನ್ನೋದು ಇದ್ದೇ ಇರುತ್ತೆ. ಆದರೂ ಅದನ್ನು ಮರ್ತು ಬಿಡ್ತಾರೆ ಅವರು. ಯಾವಾಗಲೂ ಬೇರೆಯವ್ರ ಬಗ್ಗೆ ಮಾತಾಡೋದ್ರಲ್ಲೇ ಇರ್ತಾರೆ. ಅಂದರೆ ಬೇರೆಯವ್ರ ವಿಚಾರ ಬಂದಾಗ ಜಡ್ಜ್ಗಳಾಗ್ಬಿಡ್ತಾರೆ, ಅಂದರೆ ನ್ಯಾಯಾಧೀಶರಾಗ್ಬಿಡ್ತಾರೆ, ತುಂಬ ಬೇಗ ತೀರ್ಪು ಕೊಟ್ಬಿಡ್ತಾರೆ ಹಿಂಗೆ ಅಂತ. ಅವ್ರ ಮ್ಯಾಟ್ರು ಬಂದಾಗ ಈ ವಕೀಲರು ಯಾವ ಥರ ವಾದ ಮಾಡ್ತಾರೋ, ನಾವು ಹಂಗಲ್ಲ ಹಿಂಗೆ ಅಂತ ಆ ಥರ ವಾದ ಮಾಡ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳೋಕ್ಕಾಗುತ್ತೆ? ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು ಹೇಗೆ ಮರೆಯಾಗುವುದೋ ನಿರ್ಧನಿಕ ನಟ್ಟಿರುಳು ಹಾಗೆ ಬಾಳಿಸಿ ಗುರುವೇ ಕರುಣೆಯಿಟ್ಟು. ಹೇಗೆ ಮರೆಯಾಗುವುದೋ ನಿರ್ಧಕನ ನಟ್ಟಿರುಳು ಹಾಗೆ ಬಾಳಿಸು ಗುರುವೇ ಕರುಣೆಯಿಟ್ಟು. ಎಷ್ಟು ಅರ್ಥಗರ್ಭಿತವಾದಂಥ ಸಾಲುಗಳು ಫ್ರೆಂಡ್ಸ್ ಇದು. ಭಾವಗೀತೆ ಇದು, ಎಚ್ ಎಸ್ ವೆಂಕಟಮೂರ್ತಿಯವರು ರಚಿಸಿರೋದು. ನನಗೆ ತುಂಬ ಇಷ್ಟ ಈ ಸಾಂಗು, ಒಂದ್ಸರಿ ಕೇಳಿ, ತುಂಬ ಚೆನ್ನಾಗಿದೆ. ಇನ್ನು ಬೆಳಗ್ಗೆನೇ ನಮ್ಮ ಮನೆಗರು ತರಕಾರಿ ತೊಗೊಂಬಂದಿದ್ರು, ಅದನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಡ್ತಾಯಿದ್ದೀನಿ. ನನ್ನ ಮಗಂದು ಯಾವಾಗಲೂ ಇದೇ ಕೆಲಸ. ಅಂದರೆ ತರಕಾರಿನೆಲ್ಲ ಒಂದೊಂದು ಕೆ ಜಿ ತೊಗೊಳಲ್ಲ ನಾವು, ಕಾಲು ಕೆ ಜಿ ಅರ್ಧ ಕೆ ಜಿ ಆ ಥರ ತೊಗೋತೀವಿ. ಫ್ರಿಜ್ ಇದ್ದರೂ ಕೂಡ ನಾವು ಜಾಸ್ತಿ ನಾಲ್ಕೈದು ದಿನ ವಾರಗಟ್ಟಲೆ ತರಕಾರಿನ ಇಟ್ಟು ತಿನ್ನಬಾರ್ದು ಅಂತೇಳಿ ಒಂದು ಮೂರು ದಿನಕ್ಕೆ ಆಗೋವಷ್ಟು ತರಕಾರಿನ ತೊಗೊಂಬಂದರೆ ಬೇಗ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ಕಾಲು ಕೆ ಜಿ ಅರ್ಧ ಕೆ ಜಿ ಆ ಥರ ತೊಗೊಂಬರ್ತೀವಿ. ಈಗ ಸೊಪ್ಪು ಇಲ್ಲೇ ಮನೆ ಹತ್ರ ಬಂದಿದ್ದರು, ಅವ್ರ ಹತ್ರ ತಗೊಂಡೆ ನಾನು. ಸೋಸ್ತಾ ಇದ್ದೀನಿ. ನನ್ನ ಮಗ ಏನು ಅಂದರೆ ಇನ್ಹೇಲರ್ ಖಾಲಿಯಾಗಿತ್ತು, ಅದನ್ನು ತಗೊಂಡು ಲಿಪ್ಸ್ಟಿಕ್ ಅಂದ್ಕೊಂಡು ಈ ಥರ ತುಟಿಗೆ ಕೆನ್ನೆಗೆ ಎಲ್ಲ ಮೆತ್ಕೊತಾ ಇದ್ದಾನೆ. ಹೇಳಿದ್ರು ಕೇಳ್ತಾ ಇಲ್ಲ, ಅದು ಲಿಪ್ಸ್ಟಿಕ್ ಅಲ್ಲ ಪಾಪು, ಇನ್ಹೇಲರ್ ಬೇಡ ಅಂತ. ಅಂದರೆ ಅದಿಲ್ಲ ಫುಲ್ ಖಾಲಿಯಾಗಿದೆ, ಅದಕ್ಕೋಸ್ಕರ ಬಿಡು ಆಟ ಆಡಲಿ ಅಂತ ಸುಮ್ಮನೆ ಆದೆ. ಸೊಪ್ಪನ್ನ ತೊಗೊಂಬಂದು ತಿನ್ನೋಕ್ಕೇನು ಬೇಜಾರಿಲ್ಲ, ಸೋಸೋಕ್ಕೆ ಬೇಜಾರು. ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಸೊಪ್ಪು ಸೋಸೋದು. ಇನ್ನು ಎಲ್ಲ ಕೆಲಸ ಮುಗೀತು, ಇವಾಗ ಪೂಜೆ ಮಾಡಿದ್ದೀನಿ. ಇನ್ನು ತಿಂಡಿ ರೆಡಿ ಮಾಡಬೇಕು. ಇವತ್ತು ಟಿಫನ್ನು ಚಪಾತಿ ಮತ್ತು ಎಣ್ಣೆಗಾಯಿ ಪಲ್ಯ. ಮುಂದೆ ವ್ಲಾಗ್ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ದೀನಿ ಅಂತ. ಇವತ್ತು ಮನೆ ಕೆಲಸ ಮಾಡೋದ್ರಲ್ಲಿ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದರು, ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಎಲ್ಲ ಮುಗೀತು.
ನಮ್ಮ ಮನೆಯವ್ರು ಆ ಥರ ಏನಿಲ್ಲ, ಅವಳೇ ಮಾಡಬೇಕು, ಇದು ಹೆಣ್ಮಕ್ಳು ಕೆಲಸ ಅಂತ ಏನು ಮಾಡೋಕ್ಕೋಗಲ್ಲ. ಬಟ್ ಎಲ್ಲ ಟೈಮಲ್ಲೂ ಏನು ಮಾಡಲ್ಲ. ನನಗೆ ಟೈಮ್ ಇಲ್ಲದೆ ಇದ್ದಾಗ, ಲೇಟ್ ಆದಾಗ ಅಥವಾ ಹುಷಾರಿಲ್ಲ ಅಂತ ಅಂದಾಗೆಲ್ಲ ಮಾಡ್ತಾರೆ. ನೋಡಿ, ಇವಾಗ ಸ್ವಲ್ಪ ಶೇಂಗಾ ಬೀಜನ ಹುರಿಯೋಕೆ ಇಟ್ಟಿದ್ದೀನಿ ಒಂದು ಕಡೆ. ಆಮೇಲೆ ಇನ್ನೊಂದು ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಈ ಮಾಮೂಲು ಬಸ್ಸಾರೆಲ್ಲ ಮಾಡ್ತೀವಲ್ಲ, ಆ ಥರ ಮಾಡಿಕೊಂಡ್ರೆ ಸಾಕು, ತುಂಬ ಕೆಂಪಗೆಲ್ಲ ಆಗೋದೇನು ಬೇಡ. ಇದಾದಮೇಲೆ ಸ್ವಲ್ಪ ಟೊಮೆಟೊ ಹಾಕಬೇಕು. ನಾನಿಲ್ಲಿ ಎರಡು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲೇ ಒಂದು ಸ್ವಲ್ಪ ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಸ್ಟು ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಇದಾದಮೇಲೆ ಸ್ವಲ್ಪ ತೆಂಗಿನಕಾಯಿ, ಟೊಮೆಟೊ, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು, ಆಮೇಲೆ ಮುಂಚೆಯೇ ಶೇಂಗಾ ಬೀಜ ಹುರಿಯೋಕೆ ಇಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಕಡಲೆ ಕಡಲೆ ಪಪ್ಪು ಅಂತಾರಲ್ಲ, ಅದನ್ನು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಬೇಕಾಗತ್ತೆ. ಕಡಲೆ ಪಪ್ಪು ಮತ್ತು ಶೇಂಗಾ ಬೀಜನ ಸಪ್ರೇಟಾಗಿ ರುಬ್ಕೊಳ್ಳಿ, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ, ಫುಲ್ಲು ಸ್ಮೂತಾಗಿ ರುಬ್ಬಕ್ಕೆ ಹೋಗಬೇಡಿ. ಇವಾಗ ನೋಡಿ ತೆಂಗಿನಕಾಯಿ ಹಾಕ್ತಾಯಿದ್ದಾರೆ. ತೆಂಗಿನಕಾಯಿ ಹಾಕಿದ್ಮೇಲೆ ಒಂದು ಇಷ್ಟಾದಮೇಲೆ ಸ್ವಲ್ಪ ಟೊಮೆಟೊ ಹಾಕಬೇಕು. ಈಗ ಟೊಮೆಟೊ ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಎಲ್ಲ ಹಿಂದೆ ಹಿಂದೆನೇ ಹಾಕ್ಬಿಟ್ಟು ಫ್ರೈ ಮಾಡೋದಷ್ಟೇ, ಏನು ಅದೇನು ಅದಾದಮೇಲೆ ಇದು ಹಾಕಬೇಕು ಅಂತ ಏನಿಲ್ಲ, ಒನ್ ಬೈ ಒನ್ ಹಾಕ್ಕೊತಾ ಹೋಗ್ಬೋದು. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೇ ಅಷ್ಟೇ, ಜಾಸ್ತಿ ಏನು ಬೇಡಲ್ಲ, ಒಂದು ಎಂಟರಿಂದ ಹತ್ತು ಎಸಳು ತೊಗೊಂಡ್ರೆ ಸಾಕು. ಈಗ ಸ್ವಲ್ಪ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಇದು ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸ್ವಲ್ಪ ಜೀರಿಗೆ ಇಷ್ಟು ಹಾಕಿದ್ಮೇಲೆ ಒಂದೇ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಇದು ಹಾಕಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣನ್ನ ಸ್ವಲ್ಪ ತಗೊಳ್ಳಿ ಸಾಕು, ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಇದಿಷ್ಟು ಆಗಿದೆ, ಈಗ ಆಫ್ ಮಾಡ್ತಾಯಿದ್ದೀನಿ. ಈಗ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಪಪ್ಪು ಕಡಲೆಪಪ್ಪು ಶೇಂಗಾನ ತರ್ತರಿಯಾಗಿ ರುಬ್ಬಿರೋದು ಒಂದು ಕಡೆ, ಆಮೇಲೆ ಮಸಾಲ ಅವಾಗೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ರುಬ್ಬಿದ್ದೀನಿ. ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಗರಂ ಮಸಾಲ ಸ್ವಲ್ಪ, ಮತ್ತು ಸ್ವಲ್ಪ ಸಾರಿನ ಪುಡಿ, ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಬದನೆಕಾಯಿಗೆ ತುಂಬಿಡಬೇಕು.
ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಹಸಿ ಕರಿಬೇವು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇರಲಿಲ್ಲ, ಖಾಲಿ ಆಗಿತ್ತು, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಹಾಕಿ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಚೆನ್ನಾಗಿ ಸಿಡಿದಾದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬದನೆಕಾಯಿಗೆ ತುಂಬಿಟ್ಟಿರ್ತೀವಲ್ಲ, ಅದನ್ನು ಹಾಕ್ಬೇಕು ಇದಕ್ಕೆ. ನೋಡಿ, ಈರುಳ್ಳಿ ಕೆಂಪಗಾಗಿದೆ. ಈ ಟೈಮಲ್ಲಿ ಬದನೆಕಾಯಿ ಹಾಕ್ತಾಯಿದ್ದೀನಿ ನಾನು. ನೀಟಾಗಿ ಉಂಡು ಉಂಡ್ಗಾಯಿ ಇರುತ್ತಲ್ಲ, ಆ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ತುಂಬ್ಕೋಬೇಕು. ಫುಲ್ ಪೀಸ್ ಪೀಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಹೊಸ್ದಾಗಿ ಅಡುಗೆ ಮಾಡಿರೋ ಮಾಡೋರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ನೋಡಿ, ಈ ಥರ ಫಸ್ಟೆಲ್ಲ ತುಂಬಿರೋ ಬದನೆಕಾಯಿನ ಹಾಕ್ಬಿಟ್ಟು ಆಮೇಲೆ ಇನ್ನೇನು ಮಸಾಲೆ ಎಲ್ಲ ಉಳಿದಿರುತ್ತಲ್ಲ ಅದನ್ನು ಇದಕ್ಕೆ ಹಾಕಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಮುಂದಾಗಿ ಹಾಕ್ಕೊಳ್ಳ್ರಿ, ಚೆನ್ನಾಗಿರುತ್ತೆ. ಯಾಕಂದರೆ ಬದನೆಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಉಪ್ಪು ಏನು ಎಕ್ಸ್ಟ್ರಾ ಹಾಕೋದೇನು ಬೇಡ, ಆವಾಗಲೇ ಮಸಾಲೆ ತುಂಬ ಟೈಮಲ್ಲಿ ಹಾಕಿದ್ದೀನಿ ಉಪ್ಪು. ಆಮೇಲೆ ಬೇಕು ಅಂದರೆ ಸ್ವಲ್ಪ ಟೇಸ್ಟ್ ನೋಡಿ ಹಾಕ್ಕೊಳ್ಳಿ, ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಈಗ ರೆಸಿಪಿನ ಡಿಶ್ ಔಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ನನಗೆ ಅನ್ನಕ್ಕೂ ಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.